ಪಟ್ಟಣ ಪಂಚಾಯಿತಿ 122 ವಾಣಿಜ್ಯ ಮಳಿಗೆ ಹರಾಜಿನಲ್ಲಿ ಗೋಲ್ಮಾಲ್ ನಡೆದಿದೆ. ಕೆಲ ಮಳಿಗೆಗಳು ರೂ 50 ಸಾವಿರದಿಂದ ರೂ 74 ಸಾವಿರ ಬಾಡಿಗೆಗೆ ಹರಾಜಾಗಿದ್ದರೆ, ಇನ್ನು ಕೆಲವು ಮಳಿಗೆಗಳು ಕೇವಲ ರೂ 2 ಸಾವಿರದೊಳಗೆ ಬಾಡಿಗೆ ಹರಾಜು ನಿಂತಿದೆ. 18 ಮಳಿಗೆಗಳಿಗೆ ಯಾರೂ ಬಿಡ್ ಮಾಡಿಲ್ಲ. ಇದು ಅನುಮಾನಕ್ಕೆ ಕಾರಣವಾಗಿದೆ. ಈ ಹಿಂದೆ ಸಭೆಯಲ್ಲಿ ಮಳಿಗೆಗಳ ಬಹಿರಂಗ ಹರಾಜು ನಡೆಸುವಂತೆ ನಿರ್ಣಯ ಕೈಗೊಳ್ಳಲಾಗಿತ್ತು. ಈ ಕುರಿತು ತನಿಖೆ ನಡೆಯಬೇಕು ಎಂದು ರಮೇಶ್ ವಾಟಾಳ್ ಆಗ್ರಹಿಸಿದರು. ಅಧ್ಯಕ್ಷ ಎಸ್. ಎಸ್. ಪ್ರದೀಪ್ ಕುಮಾರ್ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಸದಸ್ಯ ರಮೇಶ್ ವಾಟಾಳ್ ಮಾತನಾಡಿದರು. ಮಳಿಗೆ ಹರಾಜು ಪ್ರಕ್ರಿಯೆ ಕುರಿತು ಸದಸ್ಯರಿಗೆ ಯಾವುದೇ ಮಾಹಿತಿ ನೀಡಿಲ್ಲ ಎಂದು ಸದಸ್ಯೆ ಎಚ್. ಎಸ್. ರಶ್ಮಿ ಆಕ್ಷೇಪ ವ್ಯಕ್ತಪಡಿಸಿದರು. ಮಳಿಗೆ ಹರಾಜು ಪ್ರಕ್ರಿಯೆಯನ್ನು ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಟೆಂಡರ್ ಕಂ ಇ ಪ್ರೊಕ್ಯೂರ್ಮೆಂಟ್ ವಿಧಾನದಲ್ಲಿ ನಡೆದಿದೆ. ಬಿಡ್ ಆಗದ ಮಳಿಗೆಗಳ ಮರುಹರಾಜು ನಡೆಯಲಿದೆ ಎಂದು ಅಧ್ಯಕ್ಷ ಪ್ರದೀಪ್ ಕುಮಾರ್ ತಿಳಿಸಿದರು. ಸದಸ್ಯರಾದ ಹೂವಣ್ಣ, ಕೃಷ್ಣಯ್ಯ, ಲಕ್ಷ್ಮಿ ಚರ್ಚೆಯಲ್ಲಿ ಭಾಗವಹಿಸಿದ್ದರು. ಉಪಾಧ್ಯಕ್ಷ ಸುಬಾನ್ ಷರೀಫ್, ಮುಖ್ಯಾಧಿಕಾರಿ ಬಸವರಾಜ ಟಾಕಪ್ಪ ಶಿಗ್ಗಾಂವಿ ಉಪಸ್ಥಿತರಿದ್ದರು.
ಬೇರೆ ಕಡೆ ಇರೋ ಕಡಿಮೆ ಕೊಡ್ತವೆ.
ಅದ್ರ ಬಗ್ಗೆ ತನಿಖೆ ಆಗ್ಬೇಕು.
ಅಲ್ಲ, 18 ಭಾಗವಹಿಸಿಲ್ವಲ್ಲ, ತನಿಖೆ ಆಗೋದು ಬೇಡವಾ?
ತನಿಖೆ ಆಗ್ಬೇಕು. ಯಾಕಂದ್ರೆ ಈ ಪ್ರೊಕ್ಯೂರ್ಮೆಂಟ್ ಅಲ್ಲಿ ಹೇಗಾಗ್ತವೆ?
18 ಭಾಗವಹಿಸಿಲ್ಲ.
ಈ ಪ್ರೊಕ್ಯೂರ್ಮೆಂಟ್ ಅಲ್ಲಿ ಯಾರೇ ಮಾಡಕ್ಕಾಗುತ್ತಣ್ಣ?
ಕೆಲವರು 1099, ಕೆಲವರು 19,200, ಕೆಲವರು ಹಾಕೇ ಇಲ್ಲ.
ಈ ಪ್ರೊಕ್ಯೂರ್ಮೆಂಟ್ ಅಲ್ಲಿ ಯಾರು ಕೋಟ್ ಮಾಡಿಲ್ಲ? ಈ ಪ್ರೊಕ್ಯೂರ್ಮೆಂಟ್ ಅಲ್ಲಿ ಯಾರು ಕೋಟ್ ಮಾಡಿಲ್ಲ?
ಕೆಲವರು ಅದೇ ಇವ್ರು ಕೂಗ್ಬೇಕಾದ್ರೆ ಆ ಟೈಮಲ್ಲಿ ನಿರ್ಣಯ ಮಾಡ್ತಾರೆ, ಹ್ಯಾಕ್ ನಡೆದೈತೆ
ಅಲ್ಲ, ತನಿಖೆ ಆಗ್ಲಿ, ತನಿಖೆ ಆಗ್ಲಿ.
ಏನ್ ತನಿಖೆ ಮಾಡ್ತಾರಣ್ಣ?
ಅನ್ನೋದೊಂದು ಈ ಕಾನೂನು ತನಿಖೆ ಆಗ್ಬೇಕು.
ಇನ್ನು ಟೆಂಡರ್ ಓಪನ್ ಆಗಿಲ್ಲ.
ಅಂತವ್ನ ರೀಟೆಂಡರ್ ಮಾಡಿ,
ಕಾನೂನು
ಏನ್ ಮಾತಾಡ್ತಾ ಇದೀಯ
ಮಾಡಿ ರೀಟೆಂಡರ್ ಮಾಡಿ ತನಿಖೆ ಆಗ್ಲಿ.
ಪಂಚಾಯತ್ಗಳದು ತನಿಖೆ ಮಾಡಿ.
ಅಂತ ಆಯ್ತವೆ, ಅಂತ ರೀಟೆಂಡರ್ ಆಯ್ತವೆ.
ಯಾಕಂದ್ರೆ ಕೆಲವರು ಮಳಿಗೆ ಹಾಕೇ ಇಲ್ಲ ಜನ.
ಇಲ್ಲ, ಮಾಡೇ ಇಲ್ಲ, ಭಾಗವಹಿಸೇ ಇಲ್ಲ.
ಏನ್ ಕಾರಣ ಏನು ಅಂತ ನಮಗ್ ಗೊತ್ತಿಲ್ಲ ಗುಮಾನಿ.
18 ಮಣಿಗೆ ಕೂಗೇ ಇಲ್ಲ ಅಂದ್ರೆ
ಅಯ್ಯೋ, ನಿಮಗೆಲ್ಲ ಕಮಿಷನರು.
ಆಮೇಲೆ
ಕೇಳಿಸ್ಕೊಳ್ಳಿ, ಫುಲ್ ಕೇಳಿಸ್ಕೊಳ್ಳಿ ಅಧ್ಯಕ್ಷೆ. ಈಗ ಸಭೆಯಲ್ಲಿ ಏನಾಯ್ತು, ಹರಾಜ್ ಮಾಡ್ಬೇಕು ಮಳಿಗೆ ಅಂತ ಅಂದ್ಬಿಟ್ಟು ಹರಾಜ್ ಮಾಡಿದ್ರಿ. ಕೌನ್ಸಿಲರ್ಗಳಿಗೆ ಅಷ್ಟೇ ಮಾಹಿತಿ ಗೊತ್ತಿರೋದು.
ಹೌದು, ಬೀದಿ ಬೀದಿಲಿ ಆಟೋ ಸಾರ್ತಲ್ಲ ಮೇಡಮ್ ಅವರೇ.
ಅದಾದ್ಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಆಟೋ ಸರ್ ಕೂತ್ಕೊಳ್ಳಿ, ನಾನು ಹೇಳ್ತಿರೋದು
ಅಲ್ಲ,
ಈ
ಕೌನ್ಸಿಲರ್ಗಳಿಗೆ
ಈ ಸಾಮಾನ್ಯ ಸಭೆ ತರ್ಬೋದಿತ್ತಲ್ಲ
ಪ್ರೊಕ್ಯೂರ್ಮೆಂಟ್
ಒಂದ್ ನಿಮಿಷ ಇರಿ,
ಅವಾಗ್ಲೇ,
ಒಂದ್ ನಿಮಿಷ
ಕೇಳಿಸ್ಕೊಳ್ಳಿ, ಫುಲ್ ಕೇಳಿಸ್ಕೊಳ್ಳಿ.
ಈ ಸಾಮಾನ್ಯ ಸಭೆ ತರ್ಬೋದಿತ್ತಲ್ವಲ್ಲ.
ತಡಿಯೋಣ, ಒಂದ್ ನಿಮಿಷ, ಒಂದ್ ನಿಮಿಷ ತಡೀರಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ತಡೀರಿ.
ಒಂದ್ ನಿಮಿಷ ರಮೇಶಣ್ಣ, ಮಾನ್ಯ ಅಧ್ಯಕ್ಷ, ಕೇಳಿಸ್ಕೊಳ್ಳಿ, ಫುಲ್ ಕೇಳಿಸ್ಕೊಳ್ಳಿ.
ಈ ಪ್ರೊಕ್ಯೂರ್ಮೆಂಟ್ ಅಲ್ಲಿ ಯಾರ್ಯಾರು ಅದೈತೆ ವಿಚಾರ.
ನಾವ್ ಹೇಳ್ತಾ ಇರೋದು ಈಗ ಮಳಿಗೆ ಇಷ್ಟಿಷ್ಟು ಹರಾಜಾಗಿದೆ, ಇಷ್ಟ್ ಮಳಿಗೆ ಹರಾಜಾಗಿಲ್ಲ.
ನೆಕ್ಸ್ಟ್ ಮೀಟಿಂಗ್ ಮುಂದಿನ ಮೀಟಿಂಗ್ ಅಲ್ಲಿ
ಅಲ್ಲ, ನೆಕ್ಸ್ಟ್ ಮೀಟಿಂಗಿಗೆ ಈ ಮೀಟಿಂಗ್ ಅಲ್ಲಿ ಕೊಟ್ಟಿದ್ರೆ ಎಲ್ಲ ಕೌನ್ಸಿಲರ್ಗಳು ಮಾಹಿತಿ ಕೊಡೋದು.
ಇಲ್ಲ ಮೇಡಮ್,
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಫುಲ್ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ
ಪ್ರೊಸೀಜರ್ ಇನ್ನು ಮುಗ್ದಿಲ್ವಂತೆ, ಪ್ರೊಸೀಜರ್ ಇನ್ನು ಮುಗ್ದಿಲ್ಲ, ನೋಟಿಸ್ ಮಟ್ಟಿಗೆ ಹಾಕ್ತಾರೆ. ಪ್ರೊಸೀಜರ್ ಈಗ ಆಯ್ತು,
ಹಾಸನವರು ಏನು ನಾವು ನಿರ್ಣಯ ಮಾಡೋದು, ನೀವೇನು ನಾವು ಬಹಿರಂಗ ಟೆಂಟ್ ಕಮ್ಮ ಬಹಿರಂಗ ಹರಾಜು ಮಾಡಿ ಅಂತ ನಾವು ಸಭೆ ನಿರ್ಣಯ ಮಾಡಿದ್ದು. ನೀವಿಲ್ಲಿ ಈ ಪ್ರೊಕ್ಯೂರ್ಮೆಂಟ್ ಮೂಲಕ ನಿರ್ಣಯ ಮಾಡ್ಕೊಂಡು ಬರ್ಕೊಬಿಟ್ಟಿದ್ದೀರಿ. ಇದೇ ನಾವು ಯಾಕೆ ನಮ್ಗೆ ನೋವಾಗ್ತಿರೋದು ಅಂದ್ರೆ, ನಾವೇನ್ ನಿರ್ಣಯ ಆಯ್ತದ ಆಗ್ಲಿ ಅಂತ ಉದ್ದೇಶ ಅಷ್ಟೇ.
ಆಯ್ತು ಮಾಡೋಣ ಬಿಡಿ.
ನೀವು ಇದು ಆದೇಶ ಮಾಡಿರಲ್ಲ ಗೊತ್ತಾ?
ಈಗ ಆಯ್ತು ಬಿಡಿ.
ಈ ಪ್ರೊಕ್ಯೂರ್ಮೆಂಟ್ ಅಂದ್ರೆ 29/1/2024 ನಡೆದ ಸಭೆಯ ವಿಷಯ ಸಂಖ್ಯೆ 7 ಅಂತ ನಾವು ನಿರ್ಣಯ ಮಾಡೋದು. ನಾವು ಬಹಿರಂಗ ಟೆಂಡರ್ ಆ ಸ್ಥಳಕ್ಕೆ ಹೋಗಿ ಕೂಗಿದ್ರೆ ಈ ಸಮಸ್ಯೆ ಬರ್ತಿರ್ಲಿಲ್ಲ. ಅದು 2,000 ಕೋಲೆ 50,000 ಕೋಲೆ ಸಾರ್ವಜನಿಕಕ್ಕೂ ತಲುಪೋದು. ಅದು ಕೆಲವು ಜನಕ್ಕೆ ಮಾತ್ರ ಗೊತ್ತಾಗೈತೆ ಅದು.
ಕೌನ್ಸಿಲರ್ಗಳಿಗೆ ಮಾಹಿತಿ ಕೊಡಿ, ಇಂಥ ಮಳಿಗೆ ಇಷ್ಟ ಹರಾಜಾಗಿದೆ, ನಾವ್ ಇಂಥ ಮಳಿಗೆಯವ್ರು ಇಂಥವ್ರೆ ಅವರೇ, ಇವ್ರಿಗೆ 5%ಗೆ ನಾವ್ ಎಕ್ಸ್ಟ್ರಾ ಇದ್ ಮಾಡಕ್ ನೋಟಿಸ್ ಕೊಡ್ತೀನಿ ಅಂದ್ರೆ ಮಾಹಿತಿ ಕೊಡ್ರಿ. ಯಾರು ಒಟ್ ಕೌನ್ಸಿಲರ್ ಅಂತ ಕೇಳ್ರಿ. ಕೇಳಿ ಮಾಹಿತಿ ಆಯ್ತಾ ಅಂತ ಒಬ್ರಿಗಾದ್ರು.
ಅಧ್ಯಕ್ಷರೇ,
ಪಟ್ಟಿ ಮಾಡೋರೆ ಬಿಡಿ. ಈಗ ನೆನ್ನೆ ಮೊನ್ನೆ ಪಟ್ಟಿ ಮಾಡೋರೆ ಕೊಡ್ತಾರೆ ಬಿಡಿ.
ಏ ಅಲ್ಲ, ಸಭೆ ತರ್ಬೇಕಿತ್ತು.
ನೀವು ಹೇಳ್ತಾರಲ್ಲ ಅಧ್ಯಕ್ಷರೇ, ಇದು ನೀವು
ಹೌದು,
ಸಭೆ ಕೊಡಿ.
5/10/2024 ಈ ಪ್ರಕ್ರಿಯೆ ಮೂಲಕ ಹರಾಜು ಹೋಗಿ ಹೇಳಿದ್ರಲ್ಲ ಅಧ್ಯಕ್ಷರೇ, ಯಾವುದೋ 29/1/2024ರದು ಮೊನ್ನೆ
ಅಲ್ಲ, ಇದ್ರಲ್ಲಿ
ಅದು ಖಂಡಿತವಾಗ್ಲೂ ಮತ್ತೆ ಹರಾಜಾಗುತ್ತೆ.
ಇದು ಕಮ್ಮಿಗೆ ಹೋಗಿರೋದು ಆ ಟೈಮಲ್ಲೇ.
ಕಮ್ಮಿಗೆ ಹೋಗಿರೋದು ನಾವು ಈ ಪ್ರೊಕ್ಯೂರ್ಮೆಂಟ್ ನಾವು ಕೋಟ್ ಮಾಡ್ತೀವಿ, ಇವ್ರು ಕೋಟ್ ಮಾಡ್ತಾರೆ, ನೀವು ಕೋಟ್ ಮಾಡ್ತಾರೆ.
ಏ ಮತ್ತೆ ಅಲ್ಲ, ಆ ಟೈಮಲ್ಲಿ ಹಾಕ್ ಮಾಡಿದ್ದಾರೆ ಇಂಥ ಉದ್ದೇಶಪೂರ್ವಕವಾಗಿ.
ಈಗ ಕೇಳಿ, ಸರ್ಕಾರದ ಬಾಡಿಗೆ ಕೊಟ್ಟವ್ರೆ, ಒಂದ್ ನಿಮಿಷ ತಡೀರಿ ಅಣ್ಣ.
ಯಾಕಂದ್ರೆ ಯಾರದು ಹೇಳಿ.
ಸರ್ಕಾರದ ಏನ್ ಬಾಡಿಗೆ ಕೊಟ್ಟವ್ರೆ ಅದಕ್ಕಿಂತ ಕಡಿಮೆ ಹೋದ್ರೆ ಮತ್ತೆ ಅದು ಹರಾಜಾಗುತ್ತೆ.
ಅಂದ್ರೆ ಇವ್ರು ಯಾರು ಅನ್ನೋದು ಇಂಪಾರ್ಟೆಂಟು. ಯಾರು ತಡೆ ಆಜ್ಞೆ ಕೋರ್ಟ್ ನ್ಯಾಯಾಲಯ ತರಬೇಕು ಅಂತ ಹೇಳ್ತಿದ್ರು ಅವ್ರದ್ದು ಇದು ಇಂಪಾರ್ಟೆಂಟು.